Hi hello good morning, ಹೆಂಗದ್ರಿ? I hope ನೀವೆಲ್ಲರೂ ಚಲೋ ಅದಿರಿ ಅನ್ಕೋತೀನಿ. ಸೊ ಗಾಯ್ಸ್, ಈಗ ಹನ್ನೆರಡು ಹೊಡೆದೈತ್ರಿ. ಈಗ ನಾ ಇಲ್ಲಿ ಹುಬ್ಳಿ ಕಡೆಯಿಂದ ಬೆಳಗಾವಿ ಬಿಡತ್ತೇನ್ರಿ ಗಾಯ್ಸ್. ಸೊ ಫೈನಲಿ ಎಲ್ಲರಿಗೂ ಟಾಟಾ ಮಾಡೋಣ್ರಿ. ಮಮ್ಮಿ ಟಾಟಾ ರೀ, ಅಪ್ಪಾಜಿ ಟಾಟಾ. ಸೊ ಫ್ರೆಂಡ್ಸ್, ಇಲ್ಲಿಂದ ರಾಮಣ್ಣ. ಫ್ರೆಂಡ್ಸ್, ನಾ ಈಗ ಸೇಫಾಗಿ ಮನೆ ಮುಟ್ಟಿದ್ನಿ ರೀ. ನಾ ಅಲ್ಲಿಂದ ಬಿಟ್ಟಿದ್ನಿ ಹನ್ನೆರಡು ಗಂಟೆಗೆ. ಈಗ ಒಂದೂವರೆ ಸುಮಾರು ಆಗೈತಿ, ಅಂದ್ರೆ ಒಂದು ಇಪ್ಪತ್ತಾಗೈತ್ರಿ ಗಾಯ್ಸ್. ಸೊ ಲೌಕರ ಮುಟ್ಟೇನಿ ಈ ಸಲ. ಸೊ ಸೇಫಾಗಿ ಮುಟ್ಟೇನಿ ಗಾಯ್ಸ್. ಮಮ್ಮಿ ನೋಡ್ರಿ ಖಾರ ಕುಡ್ಸಾಕತ್ತಾಳ ಮನೆಗೆ ಬಂದ ಕೂಲೆ. ಮಮ್ಮಿ ಖಾರ ಕುಡ್ಸತಿ,
ಖಾರ ಕುಡ್ಸೋದೈತೆ, ಉಳ್ಳಾಗಡ್ಡಿ ಹುರಿಯಾತನ.
ಮೆಣಸಿನ್ಕಾಯಿ ಗಿನ್ಸಿನ್ಕಾಯಿ ಹೆಂಚತ್ತಲ್ರಿ. ಮತ್ತು ಇಲ್ಲಿ ಉಳ್ಳಾಗಡ್ಡಿ ಇದೇನಮ್ಮ ಉರಿಯತಿ.
ಸಪ್ಪನ್ ಬ್ಯಾಳಿ ಮಾಡಾತನ. ಉಳ್ಳಾಗಡ್ಡಿ. ಹಾ.
ಹಾಂ, ಸೊ ಖಾರ ಕುಡಿಸ್ತಾರೆ ಮನ್ಯಾಗ. ನಾವು ಮನ್ಯಾಗ ಖಾರ ಕುಡಿಸ್ತಾರಿ, ಚಲೋ ತಮೆ ಮಸ್ತ್ ಟೇಸ್ಟ್ ಇರ್ತೈತಿ.
Three hours later.
Hey friends, ಈಗ ನಾವು ಇನ್ಸ್ಟಾಗ್ರಾಮ್ ರೀಲ್ ಮಾಡತ್ತೇವ್ರಿ. ನೀವು ಇನ್ಸ್ಟಾಗ್ರಾಮ್ ರೀಲ್ ನೋಡೋದಿದ್ರ ಇಲ್ಲಿ ಹೆಸರು ಕೊಡ್ತೇನ್ರಿ, ಇಲ್ಲಿ ಚೆಕ್ ಮಾಡ್ರಿ. ಇಲ್ಲಂದ್ರ ಡಿಸ್ಕ್ರಿಪ್ಷನ್ ಒಳಗೆ ಐತಿ, ನಿಮ್ಗೆ ಗೊತ್ತಾದ್ರ ಡಿಸ್ಕ್ರಿಪ್ಷನ್ ಓಕೆ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ರಿ. ಮತ್ತು ಇನ್ನೊಂದು ಏನಂದ್ರ ನಾವು ಪೂರಾ ಸೆಟಪ್ ಮಾಡತ್ತೇವ್ರಿ ಮಸ್ತ್. ನಮ್ಮ ರೀಲ್ಸ್ ನೋಡ್ರಿ, ಮಮ್ಮಿನೂ ಡ್ಯಾನ್ಸ್ ಮಾಡ್ತಾಳ, ಮಮ್ಮಿ ಡ್ಯಾನ್ಸ್ ನೋಡ್ರಿ, ಜಕ್ಕಸ್ ಆಗಿರ್ತೈತಿ. ಇಲ್ಲಿ ನೋಡ್ರಿ ಪೂರಾ ಸೆಟಪ್. ಇಲ್ಲಿ ರಿಂಗ್ ಲೈಟ್ ಐತಿ, ಇಲ್ಲೊಂದು ವಾಮ್ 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 ಕಲರ್ ಐತ್ರಿ ಇದ ಟ್ಯೂಬ್ಲೈಟ್. ಆಮೇಲೆ ಇಲ್ಲೊಂದು ಎಲ್ ಇ ಡಿ ಇಟ್ಟಿರ್ತೇವ್ರಿ, ಅದು ಫೋಕಸ್ ಇಲ್ಲಿ ಕೊಡ್ತೈತಿ ಸೆಂಟರ್ಗೆ. ಮತ್ತು ಇಲ್ಲೊಂದು ಐತ್ರಿ ಎಲ್ ಇ ಡಿ, ಮತ್ತು ಇಲ್ಲೊಂದು ಐತ್ರಿ ಎಲ್ ಇ ಡಿ. ಟೋಟಲ್ ಇಷ್ಟ ಹಾಕೊಂಡು ಲೈಟ್ಗಳು ಅದಾವ ರೀ, ಐದಾರು ಲೈಟ್ ಅದಾವ. ಮತ್ತು ಮ್ಯಾಗಿಂದ ಒಂದು ಲೈಟ್ ಐತ್ರಿ ಇದು. ಅಂದ್ರೆ ಎಷ್ಟು ನಾವು ಕ್ವಾಲಿಟಿ ತಗೋತೇವೆ ಅಷ್ಟು ಚಲೋ ಕಾಣ್ತೈತ್ರಿ ಅದ್ರ ಸಲುವಾಗಿ. ಸೊ ಗೈಸ್, ನಮ್ಮ ರೀಲ್ಸ್ ನಿಮ್ಗೆ ಇಷ್ಟ ಆಗ್ತಾವು, ಒಂದ್ಸಲ ಹೋಗಿ ವಿಸಿಟ್ ಮಾಡ್ರಿ, ಚೆಕ್ಔಟ್ ಮಾಡ್ರಿ ನಮ್ಮ ಪ್ರೊಫೈಲ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಮತ್ತು ನನಗೆ ಗೊತ್ತೈತಿ ನಿಮ್ಗೆ ಇಷ್ಟ ಆಗೇ ಆಗ್ತೈತಿ. ಸೊ ಒಂದ್ಸಲ ಹೋಗಿ ಚೆಕ್ಔಟ್ ಮಾಡ್ರಿ. ಸೊ ಸಿಗೋಣ ಗೈಸ್, ಒಂದ್ ಸ್ವಲ್ಪ ನಿಮ್ಗೆ ಝಲಕ್ ತೋರಿಸ್ತೀನಿ. ಪೂರಾ ವಿಡಿಯೋ ನೀವು ಆ ಲೋಕೇಶ್ ನೋಡ್ರಿ. ಓಕೆ, ಸೊ ಗೈಸ್, ಬೆಕ್ಕ ನೋಡ್ರಿ, ಇಲ್ಲಿ ಬೆಕ್ಕ ಐತಿ, ಇಲ್ಲಿ ಪಾರವಾಳ ಐತ್ರಿ, ಹಿಡ್ಯಾಕ ಹೊಂಟೈತ್ರಿ ಈಗ. ಅದಕ್ಕ ಹೆಂಗ್ ಕುಂತೈತ್ ನೋಡ್ರಿ, ಅದ ಟಾರ್ಗೆಟ್ ಮಾಡಿ. ಓ ಜಿಗಿದ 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 ಜಿಗ ಹಳು ಹಳು ಹೊಂಟೈತೆ. ಹೋತು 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 ಹೋತು. ಏ ಮಗನ ಹೋಗಿ ದುಡುಕ್ತೀನಿ ಹೋಗ. ದೊಡ್ಡ ಬಂದು ಶಿಕಾರ ಮಾಡ್ತಾನ. ಸೊ ಹಲೋ ಫ್ರೆಂಡ್ಸ್, ನೋಡ್ರಿ ಸೈಕಲ್ ಮ್ಯಾಗ ಹೊಂಟೇನಿ. ಆಕ್ಚುಲಿ ನನ್ನ ಗಾಡಿದ ಒಂದು ಫಾಲ್ಟ್, ಹೆಡ್ಲೈಟ್, ಹಿಂದಿನ ಹೆಡ್ಲೈಟ್ ಬಾದಾಗಿತ್ತ. ಸೊ ನೋಡ್ರಿ, ಇದೆ ನೋಡ್ರಿ ಹೆಡ್ಲೈಟ್ ಅದು, ಇದು ಬಾದಾಗಿತ್ತು. ಸೊ ಅದ್ರ ಸಲುವಾಗಿ ನಾ ರಿಪೇರಿ ಮಾಡಕತ್ ಹೋಗಿದ್ನಿ. ಅಲ್ಲಿ ಪೂರಾ ಶಾರ್ಟ್ ಆಗೈತಿ, ಏನ್ ಮಾಡಕ್ ಬರೋದಿಲ್ಲ ಏನಾತಾರು ಮುಂದಿಂದ. ಸರಿ, ಹಿಂದಿನ ಲೈಟ್ ಎಲ್ಲ ಲೈಟ್ ಎಲ್ಲ ಹೊಸ ತಗೋ ಬರ್ಬೇಕು ಈಗ. ನೋಡ್ರಿ ಸೈಕಲ್ ತಗೊಂಡೆ ಡಾನ.
A few moments later.
So hey guys, ಈಗ ಬಂದಿದ್ದೀನ ನಂದು ಅನ್ನ ಫಂಕ್ಷನ್ ಒಳಗ. ಸೊ ನಂದು ಅಣ್ಣ ಮತ್ ಅಕ್ಕ ಅಲ್ಲೇ ಅದಾರ. ಹಾಯ್ ಮಾಡ್ರಕ್ಕ. ಸೊ ಇಬ್ರು ಫಂಕ್ಷನ್ ಬಂದೇನ್ರಿ ಈಗ. ಸೊ ಈಗ ಊಟ ಮಾಡೋಣ್ರಿ ಗಾಯ್ಸ್. ನೋಡ್ರಿ, ಇಲ್ಲಿ ಊಟದೊಳಗೆ ಇಷ್ಟೆಲ್ಲ ಅದಾವ. ಸೊ ವೆಜ್ ಐತಿ, ನಾನ್ ವೆಜ್ ಐತಿ. ಸೊ ಈಗ ನಾನು ತೊಗೊಂಡೇನಿ ವೆಜಿಟೇರಿಯನ್. ಸೊ ಗಾಯ್ಸ್, ಈಗ ಊಟ ಮಾಡೋಣ. ನೋಡ್ರಿ ಫ್ರೆಂಡ್ಸ್, ಇದು ಬೇಬಿ ಶವರ್ ರೀ.
The next day.
So friends, ನಮ್ಮ ಕಡೆ ಮಂಗ್ಯಾ ಬಂದೈತ್ರಿ. ನಾ ಅದಕ್ಕೆ ಬೆಲ್ಲ ಕೊಡತ್ತೇನೆ ನೋಡ್ರಿ ಇಲ್ಲಿ. ಇದು ಇದು ಬೆಲ್ಲ. ಏನ್ ಬೇಕು ನಿನ್ಗೆ ಮತ್ತೆ? ಏನ್ ಬೇಕು? ಹಾ, ಇದು ಹಾ ಶೇಂಗಾ ಕೊಡ್, ಶೇಂಗಾ ಕೊಡ್ತೈತೆ ಮನೆತದ ನೋಡಿಲ್ಲ.
ಮಂಗ್ಯಾಗ ಹೇಳ್ತತ್ತು.
ತಗೋ ಚಲೋ ಕೈಯಾಕ ಹೆಂಗೆ ತಿನ್ನತೈತಿ ಅದು. ತಿನ್ನಾಕ ಕೊಡ್ತೈತೆ ಅಂತ ಬಂದಾತೈತ್ಲೆ ಒಮ್ಮೆ.
ಹ್ಮ್ ಲೇಟ್ ಅಸಲ್ತಿ. ಅಲ್ಲಿ ಪಿಲ್ಲಿಗಳು ತಿಂತಾವ ನೋಡು.
ಎಲ್ಲದಾವ?
ಮುಂದ ನೋಡಲ್ಲಿ, ಮುಂದ ಬಿಲ್ಡಿಂಗ್ನ್ಯಾಗ.
ಅಚ್ಚಾ, ಅಲ್ಲದಾವ ಏನವ?
ಹ್ಮ್.
ನೋಡ್ರಿ, ಅಲ್ಲಿ ಮ್ಯಾಕ್ ಕುಂತಾವ ಅಲ್ಲಿ.
कसं बसले
ಹ್ಞೂ म्हणजे खायला देताय म्हणून त्याला माहीत झालंय का ತಿನ್ನಾಕ ಕೊಡ್ತೇವಂತ.
येऊन कसं बसले बघ. खायला. हम्म.
ನೋಡ್ರಿ ಇಲ್ಲೇ ಅಲ್ಲಿ ಮ್ಯಾಕ್ ಕುಂತಾವ ನೋಡ್ರಿ ಅದು ಅಲ್ಲಿ ಪತ್ರೆ ತಳಗ. ಫ್ರೆಂಡ್ಸ್, ನಾ ಇಲ್ಲೂ ಚಕ್ಕು ಮಕ್ಳು ಹಾಕೊಂಡು ಹಿಂಗೆ ಚಕ್ಕು ಮಕ್ಳು ಹಾಕೊಂಡು ಕುಂತೇನ್ರಿ.
तिकडे म्हातारे लोक तर इकडे फिरते. ಶೇಂಗಾ ಜೋಡಿ ಬೆಲ್ಲ ತಿಂದ.
ಅದಕ್ಕೆ ಏನು ಗೊತ್ತಾಗ್ಬೇಕು ಬಿಡ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅವು ನೋಡಾತಾವಲ್ಲ ಇಲ್ಲಿ.
ಹಾಂ ಮಮ್ಮಿ, ಪ್ರಾಣಿಗಳು
ಅವು ಈ ಕಡೆ ನೋಡಾತಾವ.
ನೋಡ್ರಿ ಗಾಯ್ಸ್, ಪ್ರಾಣಿಗಳ ಯಾರ ಕಡೆ ಬರ್ಬೇಕು, ಯಾರ ಮನೆಗೆ ಬರ್ಬೇಕು, ಅವ್ರ ಮನೆಗೆ ಅಷ್ಟ ಬರ್ತೈತಿ. ಮತ್ತು ಬಿಂದಾಸ್ ಹಿಂಗೆ ಕುಂತ್ ತಿಂತಾವ ನೋಡ್ರಿ. ಈಗ ನಮ್ಮ ಮನ್ಯಾಗ ಬಂದು ಹಿಂಗೆ ಬಿಂದಾಸ್ ಬರ್ತಾವ್ರಿ, ಏನೂ ಇಲ್ಲ ಪ್ರಾಬ್ಲಮ್. ಬಿಂದಾಸ್ ಬರ್ತಾವು, ಕುಂಡಿರ್ತಾವು, ಏನ್ರ ಬೇಕಾದ್ರೆ ಕೇಳ್ತಾವು, ತಿಂತಾವು, ಹೋಗ್ತಾವ್ರಿ ನೋಡ್ರಿ. ಹ್ಞೂ ಬೆಲ್ಲನೂ ಕೊಡತನ್ರಿ, ಬೆಲ್ಲ ತಿನ್ನುವತ್ರಿ ಅದು. ಆ್ಯಕ್ಚುಲಿ ಬೆಲ್ಲ ಇಷ್ಟ ಅಂತಾರ್ರಿ ಮಂಗ್ಯಾಗೊಳಗ. ಸೊ ನೋಡ್ರಿ ಎಷ್ಟು ಕ್ಯೂಟ್ ಐತಿ. ನಮ್ಮಪ್ಪ ನಮ್ಮಪ್ಪ
ಬಗ್ ಬೆಲ್ಲ ತಿನ್ಲ.
ನಾನು ಹಿಂಗ ಕುಂತೇನ್ರಿ ನೆಲದ ಮೇಲೆ ನೋಡ್ರಿ, ಚಾಕು ಮುಕ್ಕಳಿ ಹಾಕೊಂಡು ನೋಡ್ರಿ ಗೈಸ್. ಬೆಲ್ಲ ಇತ್ತು, ಅದು ಬಂದ್ ಮಾಡ.
ಅಯ್ಯೋ, ಅಲ್ಲಿ ಹೋದ.
ಅದು ಐತದ ಏನಿಲ್ತ, ಕುಕ್ಕರ್ ಸಿಟಿ ಐತದ, ಕುಕ್ಕರ್ ಸಿಟಿ ಐತ್ ಬಾ.
ಯಾ ಯಾ.
ನೋಡ್ರಿ ಗೈಸ್, ಬಿಂದಾಸ್ ನೋಡ್ರಿ. ಹಾ ಮತ್ತ ಅಲ್ಲೋದ ನೋಡ್ರಿ ಗೈಸ್, ಅವು ಇಲ್ಲೇ ನೋಡತ್ತಾವು. <laughs> ಅಲ್ಲಿ ಪಿಲ್ಲು ಹಿಡ್ಕೊಂಡು ಕುಂತಾವ, ಹೊಳಿಸ್ ಕುಂತೈತ ಅದು ನೋಡಿ, ಬಿಂದಾಸ್ ಕುಂಡಿರ್ತೈತ ಅದು. <laughs> ಈಗ ನಾ ಇಲ್ಲೇ ಕುರ್ಚಿ ಮ್ಯಾಗ ಕುಂಡಿರ್ತೇನೆ ನೋಡ ಈಗ. ಸೊ ಗೈಸ್, ಈಗ ಕುರ್ಚಿ ಮ್ಯಾಗ ಕುಂತನ್ರಿ. ಈಗ ಅದಕ್ಕೆ ಮನಸ್ಸು ಬಂದ್ರ ಬರ್ತೈತಿ, ಶೇಂಗಾ ತಿಂತೈತಿ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಹಿಂಗೆ ಬಂದ್ರ ಅಂಜಾಕ್ ಹೋಗ್ಬೇಡ್ರಿ, ಬಿಂದಾಸ್ ಕೊಡ್ರಿ. ಹೆದ್ರಿದ್ರ ಮತ್ತು ಅದು ಅದು ಹೆದರ್ತೈತಿ. ಯಾಕಂದ್ರ ನೀವು ಹೆದ್ರಿದ್ರ ಅಫ್ಕೋರ್ಸ್ ಅದು ಹೆದರ್ತೈತಿನ. ಯಾಕಂದ್ರೆ ನೀವು ನಿಮ್ದು ಇಂಟೆನ್ಷನ್ ಹೆಂಗಿರ್ತೈತಿ ಒಳಗದ, ಪಾಸಿಟಿವಿಟಿ ನೆಗೆಟಿವಿಟಿ ಎಲ್ಲ ನೋಡ್ತೈತ್ರಿ ಅದ. ನೋಡ್ರಿ ಅದ.
ಜೈ ಶ್ರೀರಾಮ್.
ಏ ಗುಂಡು,
ಒಳಗೇನಿಲ್ಲ. ಶಂಕರಿ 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 ಶಂಕರಿ.
ಓಯ್ ಹಂಗೆ ಮಾಡ್ಬೇಡಗಪ್ಪ, ತೊಗೊಂಡು ಹೋಗ್ಲಿಗಪ್ಪ, ತೊಗೊಂಡು ಹೋಗ್ಲಿಗಪ್ಪ. ಅದ ನಿಂದ ಮನ್ಯಾಗ ಏನು ತೊಗೊಂಡು ಹೋಗಂಗಿಲ್ಲ. ಅದೇ ಬಟಾಟೆ ಐತಲ್ಲ ಅದು ಚಿಕ್ಕು ಅಂತ ತೊಗೊಂಡು, ಏ ಅಲ್ಲ ಚಿಕ್ಕು ಅಂತ ತೊಗೊಂಡೋಗಿರ್ಬೇಕಲ್ಲ.
ಯಾರು ಒಟ್ಟಾಟಿ ತಗೊಂಡು ಹೋದ.
ಅಲ್ಲಿ ಹಿಡ್ದ ಬಟಾಟೆ ತಿನ್ನೋದು. ಏ ಟುಮ್ಮ ಬಟಾಟೆ ತಿಂತಿ? ಹೋಗೋ ಒಗದ ಹೋಗ್ತದ, ಒಗದ ಬಿಡ್ತದ. ಅಯ್ಯೋ
ನಿಂಗೆಲ್ಲ
ಆಹಾ, ಒಗದ ಬಿಡ್ತದ. ಬಹುಶಃ ಟೇಸ್ಟ್ ಹತ್ತಿಲ್ಲ ಆಂಬಲ್ಲ ಒಮ್ಮೆ ಅದಕ್ಕೆ.
ಸುಕ್ಕಾಯ घेतला असेल ते सुक्काय म्हणून घेऊन गेला असेल ते.
ಹಾ ಸುಕ್ಕ ಅಂತ
हम्म ते म्हणून
ನೋಡ್ರಿ ಗಾಯ್ಸ್, ಬಟಾಟೆ ತೊಗೊಂಡೋತ, ಎರಡು ಬಟಾಟೆ ತೊಗೊಂಡೋತ ಅದ್ರಾಗ ಕರೆ ಒಂದ ಸ್ವಲ್ಪ ತಿಂದಂಗ ಮಾಡ್ತಾ, ಇನ್ನೊಂದ್ ಏನ್ ಮಾಡ್ತಿ ಆಮೇಲೆ ಏನ್ ತೊಗೊಂಡೋತ ಗೊತ್ತಿಲ್ಲ ಅದು.
टाकलं नव्हती खायला गेली नव्हती
ಒಂದಂತ್ರು ಇಲ್ಲೇ ಚೆಲ್ಲೈತದ, ಇಲ್ಲೇ ತಳಗ ಚೆಲ್ಲೈತ್ ಒಂದ್,
तिन्हातच हम्म सगळं ते घरात.
ಇಲ್ಲಿ ತಳಗ. ಹ್ಮ್ ಮತ್ ಇನ್ನೊಂದ ಬಹುಶಃ ಅದ್ರಾಗ ತೊಗೊಂಡ್ ಹೋಗಿರ್ಬೇಕಲ್ಲ.
हम्म
ನೋಡ್ರಿ ಫ್ರೆಂಡ್ಸ್, ಮಂಗ್ಯಾ ಬಾ ಬರ್ತಾರ ನಿಮ್ಮ ಮನೆ ಕಡೆ.
खायला गेली. सुपारी
ಮೊನ್ನಿನ ಬ್ಲಾಗ್ ಒಳಗೂ ನೋಡ್ರಲ್ಲ ನೀವು ಹೆಂಗೈತೆ ಮಂಗ್ಯಾಗಳು. ಮತ್ ಈಗ ನೋಡ್ರಿ ಅವು ನೋಡ್ರಿ ಸಣ್ಣ ಪುಟ್ಟ ಆಟ ಆಡ್ತಾವ ನೋಡ್ರಿ ಬಿಲ್ಲುಗಳು ಎಷ್ಟ್ ಚಂದ ನೋಡ್ರಿ. ದೊಡ್ಡ ಅದು ಒಮ್ಮೆ ಅವ ಇರೋ ಬಹುಶಃ ಇವ ಮನೆ ಬಂದಿದ್ದು.
ಅವನ ಮೊನ್ನೆ ಬಂದಿದ್ಲ ಅವನಿ.
ಹಾ
ಮತ್ತೆ ಇದು ಶೇಂಗಾ ತಿಂದು ಹೋದ್ಲ.
ಹಾ ಹಾ ಬಹುಶಃ ಮನೆ ಬಂದಿದ್ರಲ್ಲ ಹಿಂಗಾಗಿದ್ದು.
ಅದು ಮೊನ್ನೆ ಬಂದಿಲ್ಲ ನೋಡ ಅದು. ಅದು ಶೇಂಗಾ.
ಅವ ಬಂದನ್ರಿ ಹನುಮಪ್ಪ. ಸೊ ಚಲೋ ಅನಸ್ತದ್ರಿ ನೋಡ್ರಿ. ಇಷ್ಟು ಮತ್ತೆ ಬಿಟ್ಟು ಏನೀಗ ಅಲ್ಲಿ ಎಲ್ಲಾರು ನೋಡತ್ತಾರ ಕರೆ ಬರವಾರ ಕರೆ. ಅದು ಹೆಂಗೆ ಕೆರ್ಕೊಳತ್ತ ಸೊ ಹೇ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಇಂಥದ್ದೊಂದು ಹೊಸ ವಿಡಿಯೋ ಒಳಗೆ. ಆಟೋ ಮಟ thank you so much for watching, bye. ನೋಡ್ರಿ ಫ್ರೆಂಡ್ಸ್, ಇದು ಏನು ಹೆಂಗೆ ತೆಗೆದ ನೋಡ್ರಿ ಮಂಗ್ಯಾಗಳ ನೋಡ್ರಿ. ಸ್ವಲ್ಪ ಅಳಿಗಾಡ್ಬಾರ್ದು, ಅಳಿಗಾಡ್ರೆ ಗಿಕ್ ಗಪ್ ಅಂತ ಕೊಟ್ಟೆ ಬಿಡ್ತದಲ್ಲ.
有人。
ಇದು ನೋಡ್ರಿ ಸಣ್ಣದ.
Thank you for watching.